ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಭೀಮನ ಅಮಾವಾಸ್ಯೆ ದಿನವಾದ ಆಗಸ್ಟ್ ನಾಲ್ಕರಂದು ಈ ರಾಶಿಯವರಿಗಿದೆ ಶಿವನ ಕೃಪೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಸ್ಟ್ ನಾಲ್ಕರ ಭಾನುವಾರವಾದ ಇಂದು ಚಂದ್ರನ ಸ್ಥಾನ ಬದಲಾವಣೆಯಿಂದ ನಿಮ್ಮ ದಿನವು ಹೇಗಿರಲಿದೆ? ಭಾರಿ ಅದೃಷ್ಟ ಬರುತ್ತದೆ. ಶನಿದೇವ ಮತ್ತು ಪರಮಶಿವನ ಕೃಪೆಯಿಂದ ಸಂಪೂರ್ಣ ಕೃಪಾ ಕಟಾಕ್ಷ ದೊರೆಯಲಿದೆ. ಈ ರಾಶಿಯವರಿಗೆ ಸಿಕ್ಕಿರುವ ಕಾರಣ ಇವರಿಗೆ ಗುರುಬಲ ಆರಂಭವಾಗುತ್ತದೆ. ಇವರು ಎಂದೂ ಕಾಣದ ವಿಪರೀತ ಲಾಭ ಮತ್ತು ಅದೃಷ್ಟವನ್ನು ಕಾಣಲಿದ್ದಾರೆ. ಹಾಗಾದರೆ ಅಂತಹ ಅದೃಷ್ಟವಂತ ರಾಶಿಗಳು ಯಾವುವು, ಹಾಗೆ ಅವುಗಳಿಗೆ ಯಾವೆಲ್ಲ ಲಾಭ ಸಿಗಲಿದೆ ಎಂದು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಮೇಷರಾಶಿ. ಇಂದು ನಿಮಗೆ ಲಾಭದಾಯಕವಾಗಿರುತ್ತದೆ. ಇಂದು ವ್ಯಾಪಾರ ಕ್ಷೇತ್ರದಲ್ಲಿ ಸ್ಪರ್ಧೆಯ ಕೊರತೆಯಿಂದಾಗಿ ಅದರ ಸಂಪೂರ್ಣ ಲಾಭವನ್ನು ಪಡೆಯುವಿರಿ. ಉದ್ಯೋಗಸ್ಥರು ಹೆಚ್ಚುವರಿ ಕೆಲಸದ ಕಾರಣದಿಂದಾಗಿ ಸ್ವಲ್ಪ ಸಮಯದವರೆಗೆ ಅಹಿತಕರ ಮತ್ತು ಕೋಪಗೊಳ್ಳುತ್ತಾರೆ. ಮಧ್ಯಾಹ್ನದವರೆಗೆ ಕೆಲಸದ ಗಂಭೀರತೆ ತೋರುವಿರಿ. ಆದರೆ ಇದರ ನಂತರ ಹವ್ಯಾಸವನ್ನು ಪೂರೈಸುವ ಬಯಕೆಯಿಂದ ಕೆಲಸದಲ್ಲಿ ಗಮನವಿರುವುದಿಲ್ಲ. ಆದರೂ ಇಂದು ಆರ್ಥಿಕ ಪರಿಸ್ಥಿತಿಯು ನಿರಂತರವಾಗಿ ಸುಧಾರಿಸುತ್ತದೆ. ನಿಮ್ಮ ಆಸೆಗಳನ್ನು ಸುಲಭವಾಗಿ ಪೂರೈಸಲು ಸಾಧ್ಯವಾಗುತ್ತದೆ. ಸಾಮರ್ಥ್ಯಕ್ಕಿಂತ ಹೆಚ್ಚು ಖರ್ಚು ಮಾಡುವುದರಿಂದ ಬಜೆಟ್ ಮೇಲೆ ಪರಿಣಾಮ ಬೀರಲಿದೆ. ಇತರ ದಿನಗಳಿಗೆ ಹೋಲಿಸಿದರೆ ಇಂದು ಮನೆಯಲ್ಲಿ ಶಾಂತಿ ಇರುತ್ತದೆ. ಮೀನುಗಳಿಗೆ ಹಿಟ್ಟಿನ ಮಾತ್ರೆಗಳನ್ನು ನೀಡಿ. ವೃಷಭ ರಾಶಿ. ಇಂದು ನಿಮಗೆ ದಿನವು ತುಂಬ ದುಬಾರಿಯಾಗಲಿದೆ. ಆದರೆ ಹಠಾತ್ ಹಣದ ಆಗಮನದಿಂದ ಯಾವುದೇ ವ್ಯರ್ಥ ಖರ್ಚಿರುವುದಿಲ್ಲ. ಸಮಾಜ ಸೇವೆಯಲ್ಲಿ ಆಸಕ್ತಿ ವಹಿಸುವುದರಿಂದ ಕೌಟುಂಬಿಕ ಪ್ರತಿಷ್ಠೆ ಹೆಚ್ಚಲಿದೆ. ಸಹೋದ್ಯೋಗಿಗಳೊಂದಿಗೆ ಸಮನ್ವಯದ ಕೊರತೆಯಿಂದಾಗಿ ವೃತ್ತಿಪರ ಚಟುವಟಿಕೆಗಳು ಸ್ವಲ್ಪ ಸಮಯದವರೆಗೆ ಪರಿಣಾಮ ಬೀರುತ್ತವೆ. ಆದರೂ ಸಮತೋಲನವನ್ನು ಸಾಧಿಸಲು ಸಾಧ್ಯವಾಗುತ್ತದೆ. ಇಂದು ಯಾವುದೇ ಮಾಧ್ಯಮದ ಮೂಲಕ ಆದಾಯವು ಸರಿಯಾದ ಪ್ರಮಾಣದಲ್ಲಿರುತ್ತದೆ. ಗೃಹೋಪಯೋಗಿ ವಸ್ತುಗಳ ಖರೀದಿಯ ಜೊತೆಗೆ ಸೌಕರ್ಯಗಳನ್ನು ಹೆಚ್ಚಿಸುವ ಖರ್ಚು ಇರುತ್ತದೆ. ಮನೆಗೆ ಸಂಬಂಧಿಕರ ಆಗಮನದಿಂದ ಚಟುವಟಿಕೆ ಇರುತ್ತದೆ. ಭವಿಷ್ಯಕ್ಕಾಗಿ ಹಿರಿಯರಿಂದ ಮಾರ್ಗದರ್ಶನ ಪಡೆಯುತ್ತೀರಿ. ತಾಮ್ರದ ಪಾತ್ರೆಯಿಂದ ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸಿ. ಮಿಥುನ ರಾಶಿ. ಇಂದು ನಿಮ್ಮ ಸ್ವಭಾವವು ಸ್ವಲ್ಪ ಶುಷ್ಕವಾಗಿರುತ್ತದೆ. ಮನೆಯಲ್ಲಾಗಲಿ ಹೊರಗಾಗಲಿ ನಮ್ಮ ಹಠಮಾರಿತನದ ಮುಂದೆ ಯಾರನ್ನೂ ನಡೆಯಲು ಬಿಡುವುದಿಲ್ಲ. ಇದರಿಂದ ನೀವು ನಿಮ್ಮ ಕುಟುಂಬದ ಸದಸ್ಯರೊಂದಿಗೆ ಇತರ ಜನರನ್ನು ತೊಂದರೆಗೆ ಸಿಲುಕಿಸುತ್ತೀರಿ. ಕೆಲಸದ ಸ್ಥಳದಲ್ಲಿ ಆತುರ ಅಥವಾ ಅನಿಯಂತ್ರಿತೆಯಿಂದಾಗಿ ಲಾಭದಲ್ಲಿ ಇಳಿಕೆ ಕಂಡುಬರಬಹುದು. ನೀವು ಇಂದು ಹಣಕ್ಕೆ ಸಂಬಂಧಿಸಿದ ಕೆಲಸವನ್ನು ಅನುಭವಿಸಿ ವ್ಯಕ್ತಿಯ ಸಲಹೆಯ ನಂತರವೇ ಮಾಡಿದರೆ ಉತ್ತಮ.
ಈ ದಿನ ಇತರರಿಗಿಂತ ನಿಮ್ಮನ್ನು ಶ್ರೇಷ್ಠ ಎಂದು ತೋರಿಸುವ ಪ್ರಕ್ರಿಯೆಯಲ್ಲಿ ನೀವು ಅವಮಾನಕ್ಕೊಳಗಾಗಬಹುದು. ಸಾಮಾನ್ಯವಾಗಿ ಮನೆಯಲ್ಲಿ ವಾತಾವರಣವು ಶಾಂತವಾಗಿರುತ್ತದೆ. ಆದರೆ ಒಬ್ಬ ಅಥವಾ ಇನ್ನೊಬ್ಬ ಸದಸ್ಯರ ನಡುವೆ ಉದ್ಭವಿಸುವ ಭಿನ್ನಾಭಿಪ್ರಾಯಗಳಿಂದಾಗಿ ಬಿಸಿಯಾದ ಚರ್ಚೆಯ ಸಾಧ್ಯತೆಯೂ ಇರುತ್ತದೆ. ಬಿಳಿ ಚಂದನದ ತಿಲಕವನ್ನು ಹಚ್ಚಿ ಮತ್ತು ತಾಮ್ರದ ಪಾತ್ರೆಯೊಂದಿಗೆ ಶಿವನಿಗೆ ನೀರನ್ನು ಅರ್ಪಿಸಿ. ಕಟಕ ರಾಶಿ. ಈ ದಿನ ನೀವು ಬಯಸದೆಯೂ ಭಿನ್ನಾಭಿಪ್ರಾಯಕ್ಕೆ ಒಳಗಾಗಬಹುದು ಅಥವಾ ಇಂದು ನಿಮ್ಮನ್ನು ಯಾರಾದರೂ ಟೀಕಿಸುತ್ತಾರೆ. ನಡವಳಿಕೆಯಲ್ಲಿ ಮೃದುತ್ವವನ್ನು ಇಟ್ಟುಕೊಳ್ಳುವುದು ಬಹಳ ಮುಖ್ಯ, ಇಲ್ಲದಿದ್ದರೆ ಲಾಭದ ಅವಕಾಶಗಳಿಂದ ದೂರವಿರುತ್ತದೆ. ಆರ್ಥಿಕ ದೃಷ್ಟಿಕೋನದಿಂದ ಇಂದು ಸಾಮಾನ್ಯ ದಿನವಾಗಿರುತ್ತದೆ. ನೀವು ಖರ್ಚುಗಳನ್ನು ನಿಯಂತ್ರಿಸಿದರೆ ಹಣಕ್ಕೆ ಸಂಬಂಧಿಸಿದ ಯಾವುದೇ ಸಮಸ್ಯೆ ಇರುವುದಿಲ್ಲ. ಇಲ್ಲದಿದ್ದರೆ ಬಜೆಟ್ ಹಾಳಾಗುತ್ತದೆ. ಇಂದು ನೀವು ಮಿತವ್ಯಯದಿಂದ ಕೆಲಸ ಮಾಡುತ್ತಿದ್ದರೂ ಇನ್ನೂ ಕೆಲವು ಪ್ರಮುಖ ಮನೆಯ ಖರ್ಚುಗಳನ್ನು ನೀವು ಮಾಡಬೇಕಾಗುತ್ತದೆ. ಮನೆಯಲ್ಲಿ ಅಥವಾ ಸಂಬಂಧಿಕರಿಂದ ಅಶುಭ ಸುದ್ದಿ ಬರುವ ಸಾಧ್ಯತೆ ಇದೆ. ಆರೋಗ್ಯ ಕ್ರಮೇಣ ಸುಧಾರಿಸುತ್ತದೆ. ಸಿಂಹರಾಶಿ. ಇಂದು ನೀವು ಸಂತೋಷ ಮತ್ತು ಶಾಂತಿಯನ್ನು ಅನುಭವಿಸುವಿರಿ. ಆದರೆ ದಿನದ ಆರಂಭದಲ್ಲಿ ಸೋಮಾರಿತನದಿಂದ ಕೆಲವು ಪ್ರಮುಖ ಕೆಲಸಗಳು ವಿಳಂಬವಾಗುತ್ತವೆ. ಆರ್ಥಿಕ ದೃಷ್ಟಿಯಿಂದ ದಿನದ ಮಧ್ಯದವರೆಗೆ ಪರಿಸ್ಥಿತಿ ಉತ್ತಮವಾಗಿರುತ್ತದೆ. ನಂತರ ವ್ಯಾಪಾರದಲ್ಲಿ ಮಂದಗತಿಯಿಂದ ಲಾಭವು ಕಡಿಮೆಯಾಗುತ್ತದೆ. ಉದ್ಯೋಗಸ್ಥರು ಇಂದು ನಿರಾತಂಕವಾಗಿ ಕಾಲ ಕಳೆಯುವರು. ಸಂಜೆಯ ಸಮಯವನ್ನು ಹೊರಾಂಗಣ ಮನರಂಜನೆಯಲ್ಲಿ ಕಳೆಯಲಾಗುವುದು. ದೇಶೀಯ ಅಗತ್ಯಗಳಿಗಾಗಿ ಹಣದ ವೆಚ್ಚವು ಇಂದು ಹೆಚ್ಚಿರುತ್ತದೆ. ಮನೆಯ ಸದಸ್ಯರ ವಿಪರೀತ ಚೇಷ್ಟೆಗಳನ್ನು ನಿರ್ಲಕ್ಷಿಸಿ ಶಾಂತಿ ಇರುತ್ತದೆ. ವಿಷ್ಣುವಿಗೆ ಲಡ್ಡುಗಳನ್ನು ಅರ್ಪಿಸಿ. ಕನ್ಯಾ ರಾಶಿ. ನಿಮ್ಮ ತೃಪ್ತ ಸ್ವಭಾವದಿಂದ ಇಂದು ನೀವು ಮಾನಸಿಕವಾಗಿ ಶಾಂತವಾಗಿರುತ್ತೀರಿ. ಆದರೆ ಇಂದು ನಿಮ್ಮ ಅಸಡ್ಡೆ ಮನೋಭಾವದಿಂದ ಕುಟುಂಬ ಸದಸ್ಯರ ಮೂದಲಿಕೆಯ ಮಾತುಗಳನ್ನು ಕೇಳಬೇಕಾಗುತ್ತದೆ. ಇಂದು ಕ್ಷೇತ್ರದಲ್ಲಿ ಹೆಚ್ಚಿನ ಜಾಗ್ರತೆ ವಹಿಸಬೇಕಾಗುವುದು. ಪೈಪೋಟಿ ಮತ್ತು ಕಾರ್ಯನಿರತತೆ ಹೆಚ್ಚಾಗುವುದರಿಂದ ಕಳ್ಳತನದ ಭೀತಿ ಎದುರಾಗುತ್ತದೆ. ಇಂದು ನೀವು ಹಣವನ್ನು ಗಳಿಸಲು ಕಷ್ಟಪಟ್ಟು ಕೆಲಸ ಮಾಡಬೇಕಾಗುತ್ತದೆ. ನಿಮ್ಮ ಅಗತ್ಯಕ್ಕೆ ಅನುಗುಣವಾಗಿ ಕೆಲಸವನ್ನು ಮಾಡಲಾಗುತ್ತದೆ. ಸಂಜೆ ಕೆಲಸದಿಂದ ಹೊರಗುಳಿಯುವುದು, ಸ್ನೇಹಿತರು ಮತ್ತು ಪರಿಚಯಸ್ಥರೊಂದಿಗೆ ಪ್ರಯಾಣವನ್ನು ಕಳೆಯುತ್ತಾರೆ. ಆದರೆ ಸಣ್ಣ ವಿಷಯಗಳು ಪರಸ್ಪರ ಸಂಬಂಧಗಳನ್ನು ಹಾಳು ಮಾಡಬಾರದು ಎಂಬುದನ್ನು ನೆನಪಿನಲ್ಲಿಡಿ. ಕುಟುಂಬದಲ್ಲಿ ಹಠಾತ್ ಗೊಂದಲ ಉಂಟಾಗುತ್ತದೆ. ಸೂರ್ಯನಾರಾಯಣನಿಗೆ ಅರ್ಘ್ಯವನ್ನು ಅರ್ಪಿಸಿ. ತುಲಾರಾಶಿ. ಇಂದು ನೀವು ಕಾಲ್ಪನಿಕ ಜಗತ್ತಿನಲ್ಲಿ ಕಳೆದು ಹೋಗುತ್ತೀರಿ. ಇಂದು ನಿಮ್ಮ ಆಲೋಚನೆಗಳು ದೊಡ್ಡದಾಗಿದ್ದರೆ ನಿಮ್ಮ ಕಾರ್ಯಗಳು ಉತ್ತಮವಾಗಿರುತ್ತದೆ. ಇಂದು ವ್ಯಾಪಾರ ಕ್ಷೇತ್ರದಲ್ಲಿ ತಡವಾಗಿ ಬರುವುದರಿಂದ ಕೆಲಸವು ವಿಳಂಬವಾಗಲಿದೆ. ಆದರೆ ಆರ್ಥಿಕವಾಗಿ ಇಂದು ನಿಮ್ಮ ಪ್ರತಿಸ್ಪರ್ಧಿಗಳಿಗಿಂತ ಹೆಚ್ಚಿನ ಲಾಭವನ್ನು ಗಳಿಸುವಿರಿ.
ಮಾನಸಿಕ ಸಂದಿಗ್ಧತೆಯಿಂದಾಗಿ ಒಪ್ಪಂದ ಕೈಮೀರುವ ಸಾಧ್ಯತೆಯೂ ಇದೆ. ಕುಟುಂಬದಲ್ಲಿ ನಿಮ್ಮ ಅತಿಯಾದ ಮಾತುಗಳಿಂದ ವಾತಾವರಣವು ಸ್ವಲ್ಪ ಸಮಯದವರೆಗೆ ಹಾಳಾಗಬಹುದು. ಇಂದು ಮಹಿಳೆಯರು ಹೊರಗಿನಿಂದ ಸಂತೋಷವಾಗಿರುತ್ತಾರೆ, ಆದರೆ ಒಳಗಿನಿಂದ ಅಸೂಯೆ ಪಡುತ್ತಾರೆ. ಮನೆಯ ಅಗತ್ಯಗಳ ಜೊತೆಗೆ ಹಿರಿಯರ ಔಷಧಿಗಳಿಗೂ ಖರ್ಚು ಮಾಡಬೇಕಾಗುತ್ತದೆ. ಶ್ರೀಕೃಷ್ಣನಿಗೆ ಬೆಣ್ಣೆ ಮೊಸರು ಅರ್ಪಿಸಿ. ವೃಶ್ಚಿಕ ರಾಶಿ. ಇಂದು ನಿಮಗೆ ಅಶುಭ ದಿನವಾಗಲಿದೆ. ಇಂದು ನೀವು ಯಾವುದೇ ಕೆಲಸವನ್ನ ಮಾಡಲು ಮನಸ್ಸು ಮಾಡಿದರೆ ಅದರಲ್ಲಿ ಅಡೆತಡೆಗಳು ಉಂಟಾಗುತ್ತವೆ. ಕೆಲಸದ ವ್ಯವಹಾರದಲ್ಲಿ ಸಣ್ಣ ತಪ್ಪು ಕೂಡ ದೊಡ್ಡ ನಷ್ಟವನ್ನು ಉಂಟು ಮಾಡಬಹುದು. ಎಚ್ಚರವಾಗಿರಿ. ಇಂದು ಹಳೆಯ ಕೆಲಸಗಳಿಂದ ಮಾತ್ರ ಸ್ವಲ್ಪ ಲಾಭವಾಗಬಹುದು. ಈಗ ಹೊಸ ಕೆಲಸಗಳನ್ನು ಕೈಗೆ ತೆಗೆದುಕೊಳ್ಳಬೇಡಿ. ನೀವು ಹೊಸ ತೊಂದರೆಯಲ್ಲಿ ಸಿಲುಕಿಕೊಳ್ಳಬಹುದು. ಇಂದು ನೀವು ಯಾರ ಕೆಟ್ಟ ಮಾತುಗಳಿಂದ ಅಥವಾ ಗಾಸಿಪ್ಗಳಿಂದ ತಲೆಕೆಡಿಸಿಕೊಳ್ಳಬಾರದು. ಇಂದು ಅಂತಹ ಅನೇಕ ಘಟನೆಗಳು ನಡೆಯುತ್ತವೆ. ನೀವು ಮೌನವಾಗಿದ್ದರೆ ಯಾವುದೇ ರೀತಿಯ ಅಡ್ಡ ಪರಿಣಾಮಗಳಿಂದ ನೀವು ಪಾರಾಗುತ್ತೀರಿ. ಇಂದು ಕುಟುಂಬದಲ್ಲಿಯೂ ಸಹ ಪ್ರತಿಯೊಬ್ಬರ ಭಿನ್ನತೆ ಅಭಿಪ್ರಾಯದಿಂದಾಗಿ ಸಮನ್ವಯದಲ್ಲಿ ತೊಂದರೆ ಉಂಟಾಗುತ್ತದೆ. ರಾತ್ರಿ ಸ್ವಲ್ಪ ಸಮಾಧಾನ ಸಿಗುತ್ತದೆ. ಅಗತ್ಯವಿರುವವರಿಗೆ ಅಕ್ಕಿಯನ್ನು ದಾನ ಮಾಡಿ. ಧನುರಾಶಿ. ಈ ದಿನ ನೀವು ಮನೆ ಕೆಲಸದಲ್ಲಿ ಹೆಚ್ಚು ನಿರತರಾಗುತ್ತೀರಿ. ಬೆಳಿಗ್ಗೆಯಿಂದಲೇ ಪ್ರವಾಸೋದ್ಯಮ ಅಥವಾ ಬಂಧುತ್ವಕ್ಕಾಗಿ ಹೊರಡಲು ಸಿದ್ಧತೆಗಳನ್ನು ಮಾಡಲಾಗುತ್ತದೆ. ಕೆಲಸದ ಪ್ರದೇಶಕ್ಕೆ ಹೆಚ್ಚು ಗಮನ ಕೊಡಲು ಸಾಧ್ಯವಾಗುವುದಿಲ್ಲ. ಇದರ ಪರಿಣಾಮವಾಗಿ ಭಾಗಶಃ ಪ್ರಯೋಜನಗಳನ್ನು ಮಾತ್ರ ತೃಪ್ತಿಪಡಿಸಬೇಕಾಗುತ್ತದೆ. ವೆಚ್ಚಗಳು ಆದಾಯವನ್ನು ಮೀರುತ್ತವೆ, ಆದರೆ ಹೆಚ್ಚಿನ ವೆಚ್ಚಗಳು ಅಗತ್ಯವಾಗಿರುವುದರಿಂದ ಇದು ನಿಮಗೆ ಅಪ್ರಸ್ತುತವಾಗುತ್ತದೆ. ಉದ್ಯೋಗಿಗಳಿಗೆ ಇಂದು ಕೆಲವು ಒಳ್ಳೆಯ ಸುದ್ದಿಗಳು ಸಿಗುತ್ತವೆ. ಶೀಘ್ರದಲ್ಲೇ ಅದರ ಲಾಭವನ್ನು ಪಡೆಯುವ ಸಾಧ್ಯತೆ ಇದೆ. ಇಂದು ನೆರೆಹೊರೆಯವರೊಂದಿಗೆ ಅಥವಾ ಸಹ ಪ್ರಯಾಣಿಕರೊಂದಿಗೆ ಸೌಜನ್ಯದಿಂದ ವರ್ತಿಸಿ. ಜಗಳ ಉಂಟಾಗಬಹುದು. ಗೃಹ ಸಂತೋಷ ಹೆಚ್ಚಲಿದೆ. ಮಕರ ರಾಶಿ. ಇಂದು ನಿಮಗೆ ಆಹ್ಲಾದಕರ ದಿನವಾಗಿರುತ್ತದೆ. ಕುಟುಂಬ ಸದಸ್ಯರು, ಸ್ನೇಹಿತರು ಮತ್ತು ಸಂಬಂಧಿಕರೊಂದಿಗೆ ದಿನವನ್ನು ಹೆಚ್ಚು ಆಹ್ಲಾದಕರವಾಗಿಸಲು ಸಹಾಯ ಮಾಡುತ್ತದೆ. ದಿನದ ಆರಂಭದಲ್ಲಿ ಸ್ವಲ್ಪ ಆಲಸ್ಯ ಇರುತ್ತದೆ, ಆದರೆ ನಂತರ ನೀವು ದೈಹಿಕವಾಗಿ ಸದೃಢರಾಗಿ ಕಾಣುತ್ತೀರಿ. ಸಿನ್ನ ಹೆಚ್ಚಿನ ಸಮಯವನ್ನು ಪ್ರಯಾಣ ಮತ್ತು ಮನರಂಜನೆಯಲ್ಲಿ ಕಳೆಯಬಹುದು. ವ್ಯಾಪಾರ ವರ್ಗ ಕೂಡ ಅಪೂರ್ಣ ಕಾಮಗಾರಿಯನ್ನು ಶೀಘ್ರ ಪೂರ್ಣಗೊಳಿಸಲು ಪ್ರಯತ್ನಿಸಲಿದೆ. ಆರ್ಥಿಕ ದೃಷ್ಟಿಕೋನದಿಂದ ಸಮನ್ವಯವು ಇಂದು ಉಳಿಯುತ್ತದೆ, ಆದರೆ ನೀವು ಬಯಸಿದರೂ ಸಹ ಅನಗತ್ಯ ವೆಚ್ಚಗಳನ್ನು ನಿಲ್ಲಿಸಲು ನಿಮಗೆ ಸಾಧ್ಯವಾಗುವುದಿಲ್ಲ. ಕುಟುಂಬ ಸದಸ್ಯರ ಇಷ್ಟಾರ್ಥ ನೆರವೇರುವುದರಿಂದ ಮನೆಯಲ್ಲಿ ಉತ್ಸಾಹದ ವಾತಾವರಣವಿರುತ್ತದೆ. ಶಿವ ಚಾಲಿಸವನ್ನು ಪಠಿಸಿ.
ಕುಂಭರಾಶಿ. ಇಂದು ನಿಮಗೆ ಸ್ವಲ್ಪ ಕಾರ್ಯನಿರತವಾಗಿರುತ್ತದೆ. ಆದರೆ ಅದೇನೂ ಇದ್ದರೂ ಇಂದು ನೀವು ಯಾವುದೇ ಆಸೆಯನ್ನು ಪೂರೈಸದ ಕಾರಣ ನಿರಾಶೆಗೊಳ್ಳಬಹುದು. ಧಾರ್ಮಿಕ ಕ್ಷೇತ್ರಕ್ಕೆ ಪ್ರಯಾಣ, ದೇವಸ್ಥಾನದ ಯೋಗ ಆಗುವುದರಿಂದ ಮಾನಸಿಕ ನೆಮ್ಮದಿ ದೊರೆಯುತ್ತದೆ. ಇಂದು ನೀವು ಬಹಿರಂಗವಾಗಿ ಮಾತನಾಡಲು ಸಾಧ್ಯವಾಗುತ್ತದೆ. ಇದರಿಂದಾಗಿ ಜನರೊಂದಿಗೆ ಪರಸ್ಪರ ಸಂಬಂಧಗಳು ಹೆಚ್ಚು ತೀವ್ರವಾಗುತ್ತವೆ. ಕುಟುಂಬದ ಜೊತೆಗೆ ಹೊರಗಿನವರ ನಂಬಿಕೆಯು ನಿಮ್ಮಲ್ಲಿ ಹೆಚ್ಚುತ್ತದೆ. ಇಂದು ನಿಮ್ಮ ಕುಟುಂಬದ ಸದಸ್ಯರು ನಿಮ್ಮ ಯಾವುದೇ ಅಜ್ಞಾನದ ಬಾಧೆಯನ್ನು ಸಹಿಸಿಕೊಳ್ಳಬೇಕಾಗಬಹುದು. ನಿಮ್ಮ ಗೌರವವನ್ನು ಗಮನದಲ್ಲಿಟ್ಟುಕೊಂಡು ಯಾವುದೇ ಹೆಜ್ಜೆ ಇಡಬಹುದು. ಆರ್ಥಿಕ ಘಟನೆಗಳು ಸುಗಮವಾಗಿ ಪೂರ್ಣಗೊಳ್ಳುತ್ತವೆ. ಆದರೂ ಹಣದ ಆದಾಯವು ಇಂದು ಮಧ್ಯಮಕ್ಕಿಂತ ಕಡಿಮೆ ಇರುತ್ತದೆ. ಹಳದಿ ವಸ್ತುಗಳನ್ನು ದಾನ ಮಾಡಿ. ಮೀನರಾಶಿ. ಇಂದು ಸಹ ನಿಮಗೆ ವಿರುದ್ಧವಾಗಿ ಫಲ ನೀಡುತ್ತದೆ. ಇಂದು ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ತೆಗೆದುಕೊಳ್ಳಬೇಕಾಗಿದೆ. ನಿರ್ಲಕ್ಷ್ಯದಿಂದಾಗಿ ಪರಿಣಾಮಗಳು ಗಂಭೀರವಾಗಬಹುದು. ದೈಹಿಕ ಅನಾರೋಗ್ಯದ ಕಾರಣ ನಿಮ್ಮ ಮನಸ್ಸು ಯಾವುದೇ ಕೆಲಸದಲ್ಲಿ ತೊಡಗಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಕೈಕಾಲುಗಳಲ್ಲಿ ಸಡಿಲತೆ ಇರುತ್ತದೆ. ಹೊಟ್ಟೆಗೆ ಸಂಬಂಧಿಸಿದ ಅಥವಾ ಶೀತ, ಜ್ವರ ಸಮಸ್ಯೆಗಳು ಸಾಧ್ಯ. ಇಂದು ಯಾವುದೇ ಕೆಲಸದಲ್ಲಿ ನಿಮ್ಮನ್ನು ಒತ್ತಾಯಿಸಲು ಪ್ರಯತ್ನಿಸುವುದನ್ನು ತಪ್ಪಿಸಿ. ಇಲ್ಲದಿದ್ದರೆ ಫಲಿತಾಂಶಗಳು ನಿರಾಶಾದಾಯಕವಾಗಿರುತ್ತದೆ. ನೀವು ಪ್ರಯಾಣಿಸಲು ಯೋಜಿಸುತ್ತಿದ್ದರೆ ಸಾಧ್ಯವಾದಷ್ಟು ಆಕಸ್ಮಿಕ ಅಪಘಾತಗಳನ್ನು ತಪ್ಪಿಸಿ. ಗಾಯಗೊಳ್ಳುವ ಭಯವಿರುತ್ತದೆ. ನಿಮ್ಮ ಕುಟುಂಬದ ಸದಸ್ಯರೊಂದಿಗೆ ಹೆಚ್ಚು ಸಮಯ ಕಳೆಯಲು ಪ್ರಯತ್ನಿಸಿ. ತಪ್ಪು ತಿಳುವಳಿಕೆಯನ್ನು ತೆರವುಗೊಳಿಸಲಾಗುತ್ತದೆ. ಹಸುವಿಗೆ ಹಸಿರು ಮೇವನ್ನು ನೀಡಿ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಎಲ್ಲರೂ ಭಕ್ತಿಯಿಂದ ಓಂ ಶ್ರೀ ಶನೇಶ್ವರ ನಮಃ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.